ನಾವು ಬಯಸ್ತಾ ಇರ್ತೇವೆ ಜೀವನ ಯಾವಾಗಲೂ ಸುಖಮಯವಾಗಿರಬೇಕು ಅಂತ. ಹಾಗೆ ಬಯಸಿದವರಿಗೂ ಯಾರಿಗೂ ಅದು ಬರೀ ಸುಖಮಯ ಸುಖಮಯವಾಗಿಯೇ ಇರುವುದಿಲ್ಲ, ಮತ್ತು ಯಾರ ಜೀವನ ಕೂಡ ದುಃಖಮಯವಾಗಿಯೇ ಇರುವುದಿಲ್ಲ. ಎರಡೂ ಒಟ್ಟೊಟ್ಟಿಗೆ ಮಿಶ್ರಣವಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ. ಆದ್ದರಿಂದ ನಾವು ಅದನ್ನು ತೆಗೆದುಕೊಳ್ಬೇಕಾದ ರೀತಿ ಏನಂದರೆ, ನಗು ಇದೆಯಲ್ಲ, ಸಂತೋಷ ಅನ್ನುವಂಥದ್ದು ಅದು ಒಂದು ಪಾಕ, ಅಳುವು ಇದೆಯಲ್ಲ ಅದು ಒಂದು ಪಾಕ. ಎಲ್ಲವನ್ನು ನಾವು ಎರಡನ್ನು ನಾವು ಹಾಗೆ ಸ್ವೀಕರಿಸಬೇಕು. ಆ ಎರಡರಿಂದಲೂ ನಮ್ಮ ಮನಸ್ಸಿನ ಮೇಲೆ ಆಗುವಂಥ ಪರಿಣಾಮ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯವಾದಂಥದ್ದು ಅಂತ. ಆದ್ದರಿಂದ ಡಿ ವಿ ಜಿ ಅವರು ಒಂದು ಕಗ್ಗದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ನಗುವೊಂದು ರಸಪಾಕ, ಅಳುವೊಂದು ರಸಪಾಕ, ನಗುವಾತ್ಮ ಪರಿಮಳಿಪ ಪಸರಿಸುವ ಕುಸುಮ, ದುಗುಡವಾತ್ಮವ ಕಡೆದು ಸತ್ವವೆತ್ತುವ ಮಂಕು ಸತ್ವವೆತ್ತುವ ಮಂತು ಬಗೆದೆಡಂ ಬಗೆದು ಎರಡನಂ ಭುಜಿಸು ಮಂಕುತಿಮ್ಮ. ಹೊರಗಿನ ಸಂದರ್ಭಗಳನ್ನು ಅನುಭವಿಸುವಾಗ ನಮ್ಮ ಹೃದಯ ಕೆಲವು ಸಲ ಉಲ್ಲಾಸಗೊಳ್ಳುತ್ತದೆ, ಕೆಲವು ಸಲ ನಿರಾಶೆಗೊಳ್ಳುತ್ತದೆ, ಬೇಯುತ್ತದೆ. ಇವೆರಡು ಅನುಭವದ ಮಾತುಗಳು. ನಗು ಅಳು ಎರಡೂ ಒಂದೊಂದು ಬಗೆಯ ಪಾಕಗಳು, ಎರಡೂ ರಸಪಾಕಗಳೇ. ಒಂದು ಹೂವು ತನ್ನ ಸುವಾಸನೆಯನ್ನು ಹರಡಿ ಎಲ್ಲರಿಗೂ ಆನಂದವನ್ನು ತರುವಂತೆ ನಗು ನಮ್ಮ ಸುತ್ತಮುತ್ತಲಿನವರಿಗೆ ಸಂತೋಷವನ್ನು ಉಂಟು ಮಾಡುತ್ತದೆ. ಕಷ್ಟ ಕಾರ್ಪಣ್ಯಗಳಾದರೂ ನಮ್ಮ ಪೌರುಷವನ್ನು ಎಬ್ಬಿಸಿ ನಮ್ಮ ಹೃದಯ ಮಂಥನ ಮಾಡಿ ಎದುರಾದ ಸವಾಲಿಗೆ ಸರಿಯಾದ ಉತ್ತರ ಹೇಳಿ ಅಂತಃಕರಣದ ಸತ್ವದ ದಾರ್ಢ್ಯವನ್ನು ಮೆರೆಯುತ್ತದೆ. ಇವೆರಡು ಅಂತಃಕರಣಕ್ಕೆ ಆಗುವಂಥ ಸಂಸ್ಕಾರ ಅಂತ ಭಾವಿಸಿಕೊಂಡು ನಾವು ಅವೆರಡನ್ನೂ ಕೂಡ ಹಾಗೆ ಸ್ವೀಕರಿಸಬೇಕು. ಅವೆರಡೂ ಆ ರೀತಿಯಾದ ಪರಿಣಾಮವನ್ನು ನಮ್ಮಲ್ಲಿ ಬೀರಬೇಕು. ಅಂದರೆ ಅಳು ಬಂದಾಗ ಅಳ್ತಾ ಕೂಡುವುದಲ್ಲ, ಅದು ನಮ್ಮ ಹೃದಯದ ಒಳಗಿರ್ತಕ್ಕಂಥ ಪೌರುಷತ್ವವನ್ನು ಬಡಿದೆಬ್ಬಿಸಬೇಕು. ನಾನ್ಯಾಕೆ ಅಳಬೇಕು, ನಾನ್ಯಾಕೆ ಈ ಕಷ್ಟದ ಪ್ರಕೃತಿಯ ಪರಿಸ್ ಇದು ಪರಿಸ್ಥಿತಿಯು ಗೊಂಬೆ ಆಗಬೇಕು, ಅದನ್ನು ನಾನು ಮೆಟ್ಟು ನಿಲ್ಲಬೇಕು, ನಾನು ಮೀರಬೇಕು ಅಂತ ಭಾವಿಸಬೇಕು. ಹಾಗೆ ಭಾವಿಸಿದಾಗ ಅದು ನಮ್ಮ ಜೀವಕ್ಕೆ ಒಂದು ಸಂಸ್ಕಾರವನ್ನು ಕೊಟ್ಟಂತೆ ಆಗ್ತದೆ. ಹಾಗೆ ಬ ಬರೀ ನಗು ಇದ್ದಾಗ ಕೂಡ ನಗ್ತಾ ನಾವು ಅದರಲ್ಲೇ ಮುಳುಗಿ ಹೋದರೆ ಅದು ಏನು ಸಂಸ್ಕಾರವನ್ನು ನಮಗೆ ಕೊಡೋದಿಲ್ಲ. ಅದನ್ನು ಅದರ ಹಿನ್ನೆಲೆಯಲ್ಲಿ ನಮ್ಮ ನಗುವಿನೊಂದಿಗೆ ಇತರರು ಕೂಡ ನಗುವಂತೆ ನಾವು ಒಂದು ಆಸ್ಥೆಯನ್ನು ವಹಿಸಿದರೆ ಆವಾಗ ನಗುವಿನ ಒಂದು ಪರಿಮಳತೆ ಎಲ್ಲೆಡೆ ಹಬ್ಬಿ ಒಳಗಡೆ ಒಂದು ಅದು ಒಂದು ಸಂಸ್ಕಾರವನ್ನು ಉಂಟು ಮಾಡುತ್ತೆ. ಹಾಗಾಗಿ ನಗು ಒಂದು ರಸಪಾಕ, ಅಳುವು ಒಂದು ರಸಪಾಕ, ಎರಡನ್ನೂ ಸೇರಿಸಿ ನಾವು ಹೃದಯ ಸಂಸ್ಕಾರವನ್ನು ಮಾಡಿಕೊಳ್ಬೇಕು.